ಇತ್ತೀಚಿನ ದಿನಗಳಲ್ಲಿ ವಿಜಯಪುರ ಜಿಲ್ಲೆಯಾದ್ಯಂತ ಮತ್ತು ಇಡೀ ದೇಶಾದ್ಯಂತ ಈ ಸೈಬರ್ ಕ್ರೈಮ್ ಪ್ರಕರಣಗಳು ಹೆಚ್ಚಾಗ್ತಾಯಿದೆ ಸಾರ್ವಜನಿಕರಲ್ಲಿ ಒಂದು ಮನವಿ ಏನು ಅಂತಂದರೆ ಇದಕ್ಕೆ ಹೆಚ್ಚಿನ ಅರಿವು ಸಾರ್ವಜನಿಕರಲ್ಲಿ ಇದು ಮೂಡ್ತು ಅಂತಂದರೆ ಸೈಬರ್ ಕ್ರೈಮನ್ನು ನಾವು ತಡೆಗಟ್ಟಬಹುದು ಇದರ ಹಿನ್ನೆಲೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಆದಂಥ ಒಂದು ಪ್ರಕರಣದ ಬಗ್ಗೆ ತಮಗೆ ನಾನು ಮಾಹಿತಿಯನ್ನು ನೀಡಲಿಕ್ಕೆ ಬಯಸ್ತೀನಿ ಇದರಲ್ಲಿ ಒಬ್ಬ ಸುಮಾರು ನಲವತ್ತು ನಲವತ್ತೈದು ವರ್ಷದ ವ್ಯಕ್ತಿ ಅವರು ತಮ್ಮ ಮೊ ಮನೆಯಲ್ಲಿ ತಮ್ಮ ಮೊಬೈಲನ್ನು ಮಕ್ಕಳಿಗೆ ನೀಡಿರ್ತಾರೆ ಆ ಮೊಬೈಲ್ನಲ್ಲಿ ಅವರು ಎಲ್ಲ ತಮ್ಮ ಬ್ಯಾಂಕಿಂಗ್ ಆ್ಯಪ್ಗಳನ್ನೆಲ್ಲ ಅವರು ಅದರಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ ಈ ಸಂದರ್ಭದಲ್ಲಿ ಏನಾಗುತ್ತೆ ಅವರು ತಮ್ಮ ಮಗು ಹತ್ರ ಏನು ಮೊಬೈಲ್ ಬಿಟ್ಟು ಹೋಗಿರ್ತಾರೆ ಆ ಮಗು ಮೊಬೈಲನ್ನು ಬಳಸುವಂಥ ಸಂದರ್ಭದಲ್ಲಿ ಆ ಯಾವ ಆ್ಯಪನ್ನ ಬಳಸುವಂಥ ಸಂದರ್ಭದಲ್ಲಿ ಅನ್ನುವಂಥ ಮಾಹಿತಿನೂ ಪತ್ತೆ ಹಚ್ಚಬೇಕಾಗಿದೆ ಆದರೆ ಆ ಸಂದರ್ಭದಲ್ಲಿ ಒಂದು ಎ ಪಿ ಕೆ ಫೈಲು ಸೈಬರ್ ಕಳ್ಳರು ಕಳಿಸಿರ್ತಾರೆ ಆ ಮಗು ಗೊತ್ತಾಗದೇನೆ ಆ ಒಂದು ಆ್ಯಪನ್ನು ಇನ್ಸ್ಟಾಲ್ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡುತ್ತೆ ಆ ಇನ್ಸ್ಟಾಲ್ ಮಾಡಿ ಆದ ನಂತರ ಆ ಸಂಪೂರ್ಣ ಮೊಬೈಲ್ನ ನಿಯಂತ್ರಣ ಸೈಬರ್ ಕಳ್ಳರ ಒಂದು ಕೈಯಲ್ಲಿ ಸಿಕ್ಕು ಅವರ ಬ್ಯಾಂಕ್ ಖಾತೇಲಿರ್ತಕ್ಕಂಥ ಸುಮಾರು ಹದಿನಾಲ್ಕು ನಷ್ಟು ಹಣ ಆ ಸೈಬರ್ ಕಳ್ಳರು ದೋಚಿದ್ದಾರೆ ಹಾಗಾಗಿ ನನ್ನ ಒಂದು ಸಾರ್ವಜನಿಕರಲ್ಲಿ ಮನವಿ ಏನಂತಂದರೆ ಈ ಥರ ಮೊಬೈಲ್ಗಳನ್ನು ತಾವು ಮಕ್ಕಳಲ್ಲಿ ನೀಡಿದಾಗ ಅವರ ಮೇಲೆ ಒಂದು ಸ್ವಲ್ಪ ನಿಗಾ ಇಟ್ಟು ಈ ರೀತಿಯ ಏನು ಎ ಪಿ ಕೆ ಫೈಲ್ಸ್ ಅಂತ ನಾವು ಕರಿತೀವಿ ಆ ಫೈಲ್ಗಳು ನಿಮ್ಮ ಮೊಬೈಲ್ನಲ್ಲಿ ಆಗದೇ ಇರೋ ರೀತಿ ರೀತಿಯಲ್ಲಿ ತಾವು ನೋಡಿಕೊಂಡ್ರೆ ತಮ್ಮ ಮೊಬೈಲ್ ಸುರಕ್ಷಿತ ಇರುತ್ತೆ ಮತ್ತು ತಮ್ಮ ಹಣವು ಕೂಡ ಸುರಕ್ಷಿತ ಇರುತ್ತೆ ಸುಮಾರು ಹದಿನಾಲ್ಕು ಲಕ್ಷ ಹಣ ಈ ಕೇಸ್ನಲ್ಲಿ ಅವರು ದೋಚಿದ್ದಾರೆ ಈಗ ಪ್ರಕರಣ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ನಾವು ತನಿಖೆಯನ್ನು ಕೈ ಟಿ ಒ ಟಿ ಪಿ ಅವಶ್ಯಕತೆ ಇರೋದಿಲ್ಲ ಇದರಲ್ಲಿ ಇದರಲ್ಲಿ ಅವರು ವಾಟ್ಸಪ್ನಲ್ಲಿ ಆ ಒಂದು ಎ ಪಿ ಕೆ ಫೈಲ್ ಕಳಿಸ್ಬೋದು ಅಥವಾ ಮೊಬೈಲ್ ಮೆಸೇಜ್ ಎಸ್ ಎಮ್ ಎಸ್ ಮಾಡ್ತಾರಲ್ಲ ಅದರಲ್ಲೂ ಕೂಡ ಎ ಪಿ ಕೆ ಫೈಲ್ ಕಳಿಸ್ಬೋದು ಆ ಎ ಪಿ ಕೆ ಫೈಲ್ ರಿಸೀವ್ ಆದ ತಕ್ಷಣ ಅದು ಲಿಂಕ್ ಇರುತ್ತೆ ಆ ಲಿಂಕನ್ನು ಏನಾದರೂ ಪ್ರೆಸ್ ಮಾಡಿ ಇನ್ಸ್ಟಾಲ್ ಅಂತ ಹೇಳಿದ್ರು ಅದರಲ್ಲಿ ಅವರು ಪ್ರೆಸ್ ಮಾಡಿದ್ರೆ ಆ ಮೊಬೈಲ್ನಲ್ಲಿ ಆ ಒಂದು ಎ ಪಿ ಕೆ ಫೈಲ್ ಇನ್ಸ್ಟಾಲ್ ಆಗಿಬಿಡುತ್ತೆ ಆ ಒಂದು ಸರಿ ಅದು ಎ ಪಿ ಕೆ ಫೈಲು ಎ ಪಿ ಕೆ ಫೈಲ್ ಅಂತಂದರೆ ಭಾಳಷ್ಟು ವಿಷಯಗಳ ಸಂಬಂಧಪಟ್ಟಂತೆ ಎ ಪಿ ಕೆ ಫೈಲ್ಗಳನ್ನು ಬಳಸ್ತಾರೆ ಬರೀ ಹ್ಯಾಕರ್ಸು ಮತ್ತು ಈ ಥರ ನಿಯಂತ್ರಣ ತೆಗೆದುಕೊಳ್ಳಿಕ್ಕೆ ಮಾತ್ರ ಬಳಸೋದಿಲ್ಲ ಇವನ್ ಒಳ್ಳೆಯ ಉದ್ದೇಶಕ್ಕೋಸ್ಕರ ಕೂಡ ಎ ಪಿ ಕೆ ಫೈಲ್ಗಳನ್ನು ಬಳಸ್ತಾರೆ ಆದರೆ ಈ ಮೊಬೈಲ್ ಏನು ಸೈಬರ್ ಕಾರ್ಡ್ ಇದ್ದಾರೆ ಈ ಒಂದು ಸಾಧನವನ್ನು ಅವರು ಬಳಸ್ಕೊಂಡು ಎ ಪಿ ಕೆ ಫೈಲನ್ನು ಅವರು ಇಂಟರ್ನೆಟ್ ಮುಖಾಂತರ ಮೊಬೈಲ್ಗಳಿಗೆ ಕಳಿಸ್ಕೊಡ್ತಾರೆ ಅದು ಸೋಷಿಯಲ್ ಮೀಡಿಯಾ ಮುಖಾಂತರ ಆಗಿರ್ಬೋದು ಅಥವಾ ಎಸ್ ಎಮ್ ಎಸ್ ಮುಖಾಂತರ ಆಗಿರ್ಬೋದು ಕಳಿಸಿ ಆದ ನಂತರ ಅದು ಲಿಂಕ್ ಇರುತ್ತೆ ಲಿಂಕ್ ಕ್ಲಿಕ್ ಮಾಡಿದ್ಮೇಲೆ ನಂತರ ಅದರಲ್ಲಿ ಇನ್ಸ್ಟಾಲ್ ಅಂತ ಅವ್ರು ಏನಾದರೂ ಅದರಲ್ಲಿ ಬಟ್ ಪ್ರೆಸ್ ಮಾಡಿದ್ರಾದ್ರೆ ಆ ಎ ಪಿ ಕೆ ಫೈಲು ಏನು ಆ ಮೊಬೈಲ್ ನಿಯಂತ್ರಣ ತೆಗೆದುಕೊಳ್ಳೋ ಒಂದು ಉದ್ದೇಶದಿಂದ ಎ ಪಿ ಕೆ ಫೈಲ್ ಇರುತ್ತೆ ಆ ಎ ಪಿ ಕೆ ಫೈಲು ಅವರ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆಗುತ್ತೆ ನೀವು ಹೇಗೆ ರೆಗ್ಯುಲರ್ ಪ್ಲೇ ಸ್ಟೋರ್ನಲ್ಲಿ ಆ್ಯಪ್ಗಳನ್ನು ಸರ್ಚ್ ಮಾಡಿ ನಿಮಗೆ ಬೇಕಾದಂಥ ಆ್ಯಪ್ಗಳನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ತೀರೋ ಅದೇ ರೀತಿ ಈ ಎ ಪಿ ಕೆ ಫೈಲು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆಗುತ್ತೆ ಒಂದು ಸರಿ ಈ ಎ ಪಿ ಕೆ ಫೈಲು ದುರುದ್ದೇಶ ಹೊಂದಿದಂಥ ಎ ಪಿ ಕೆ ಫೈಲು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆದ ತಕ್ಷಣ ಆ ಸೈಬರ್ ಕಳ್ಳರ ಕೈಯಲ್ಲಿ ಈ ಮೊಬೈಲ್ನ ಸಂಪೂರ್ಣ ನಿಯಂತ್ರಣ ಅವ್ರ ಕಡೆ ಹೋಗ್ಬಿಡುತ್ತೆ ಇವರ ಸ್ಕ್ರೀನ್ ಕೂಡ ಅವರು ಅಲ್ಲಿ ನೋಡಬಹುದು ಇವರ ಅಲ್ಲೇ ಕುಳಿತುಕೊಂಡು ಇವರ ಎಲ್ಲ ಆ್ಯಪ್ಗಳನ್ನು ಕೂಡ ಅವರು ಆಪರೇಟ್ ಮಾಡ್ಬೋದು ಇವರ ಒ ಟಿ ಪಿನೂ ಕೂಡ ಅವ್ರ ಮೊಬೈಲ್ಗೆ ಹೋಗುತ್ತೆ ಒಂದು ವೇಳೆ ಏನಾದರೂ ಬ್ಯಾಂಕಿಂಗ್ ಬ್ಯಾಂಕ್ ಪಾಸ್ವರ್ಡ್ ಚೇಂಜ್ ಮಾಡಬೇಕಾಗಿದೆ ಅಥವಾ ಹಣವನ್ನು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿ ಕಳಿಸುವಂಥ ಸಂದರ್ಭದಲ್ಲಿ ಹೈ ಸೆಕ್ಯೂರಿಟಿ ಪಾಸ್ವರ್ಡು ಬ್ಯಾಂಕ್ನವರು ಕಳಿಸುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದಾರೆ ಆ ಪಾಸ್ವರ್ಡ್ ಕೂಡ ಅವ್ರ ಮೊಬೈಲ್ಗೆ ಹೋಗುತ್ತೆ ಹಾಗಾಗಿ ಆ ನಲ್ಲಿ ಇರ್ತಕ್ಕಂಥ ಯಾವುದೇ ಬ್ಯಾಂಕಿಂಗ್ ಆ್ಯಪ್ ಇರಲಿ ಅವನ್ನ ಬಳಸ್ಕೊಂಡು ಅವ್ರು ಏನು ಮಾಡ್ತಾರೆ ಆ ವ್ಯಕ್ತಿಯ ಅಕೌಂಟ್ ಅಕೌಂಟಿಂದ ತಮಗೆ ಬೇಕಾದಂಥ ಅಕೌಂಟಿಗೆ ಅವರು ಹಣವನ್ನು ಕಳಿಸ್ಕೊಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ಅದಕ್ಕೆ ನನ್ನ ಒಂದು ಮನವಿ ಏನು ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಮೊಬೈಲನ್ನ ಒಂದು ನಿಯಂತ್ರಣ ಮೊಬೈಲ್ ಓನರ್ಸ್ ಏನಿರ್ತಾರೆ ಅವರು ತಮ್ಮ ಹತ್ರ ಇಟ್ಕೊಂಡಿರಬೇಕು ಮೊಬೈಲ್ ಮಕ್ಕಳ ಹತ್ರ ಕೊಟ್ಟಾಗ ಅವ್ರಿಗೆ ಗೊತ್ತಾಗೋದಿಲ್ಲ ಇದನ್ನು ಇನ್ಸ್ಟಾಲ್ ಬೇಡ ಬೇಡೋ ಹೇಳಿ ಅವರು ಆಟ ಏನೋ ಯೂಸ್ ಆಗುತ್ತೆ ಅಥವಾ ಇದರಿಂದ ಏನೋ ಉಪಯೋಗ ಆಗುತ್ತೆ ಅಂತ ಹೇಳಿ ಅವರು ಇನ್ಸ್ಟಾಲ್ ಮಾಡಿಬಿಡ್ತಾರೆ ಅದರಿಂದ ಸಂಪೂರ್ಣವಾದಂಥ ಮೊಬೈಲ್ ನಿಯಂತ್ರಣ ಸೈಬರ್ ಕಳ್ಳರ್ ಕೈಯಲ್ಲಿ ಸಿಕ್ಕು ಹಣವನ್ನ ಹೋಗುವಂಥ ಸಂದರ್ಭ ಇದೆ ಹಾಗಾಗಿ ಬಂದ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ